ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ ಸ್ನೇಹಿತರೆ. ಶುಭೋದಯ ಸ್ನೇಹಿತರೆ, ನಮ್ಮ ಭಾರತ ತಂಡ ಟಿ ಟ್ವೆಂಟಿ World Cup ಗೆ ಇವಾಗ ರೆಡಿ ಆಗಿದ್ದಾರೆ. ಕೇವಲ ಒಂದು ನಾ ಎರಡು ಮೂರು ದಿನ ಅಷ್ಟೇ ಬಾಕಿ ಇದೆ. ನಾವು ಬಾಂಗ್ಲಾದೇಶ ವಿರುದ್ಧ ಆಡೋಕ್ಕೆ ಮತ್ತೆ ಅಭ್ಯಾಸ ಪಂದ್ಯ ಆಡೋಕ್ಕೆ ರೆಡಿ ಆಗಿದ್ದಾರೆ. ಅದಕ್ಕಿಂತ ಮುಂಚೆ ಮೊದಲ ಐದನೇ ತಾರೀಕಿಗೆ ನಾವು ಐರ್ಲೆಂಡ್ ವಿರುದ್ಧ ಆಡ್ತೀವಿ, ಒಂಬತ್ತನೇ ತಾರೀಕಿಗೆ ಪಾಕಿಸ್ತಾನ ವಿರುದ್ಧ ಸ್ನೇಹಿತರೆ. ಪಾಕಿಸ್ತಾನ ವಿರುದ್ಧ ಗೆಲ್ಲೇಬೇಕಾದಂಥ ಪರಿಸ್ಥಿತಿಯಲ್ಲಿ ನಮ್ಮ ಭಾರತ ತಂಡ ಸೂಪರ್ ಏಟ್ಗೆ ಹೋಗಬೇಕಾದ್ರೆ, ಪ್ರಥಮ ಸ್ಥಾನದಲ್ಲಿ ಇರಬೇಕಾದ್ರೆ ಪಾಕಿಸ್ತಾನ ವಿರುದ್ಧ ಗೆಲ್ಲಬೇಕು. ಅದಕ್ಕಾಗಿ ಇವಾಗ ಭಾರತ ಒಂದು ಎಲ್ಲರೂ ಕೂಡ ಹೇಳ್ತಾರೆ, ಈ ಆಟಗಾರ ಓಪನರ್ ಆಡಬೇಕು, ಆ ಆಟಗಾರ ಓಪನರ್ ಆಡಬೇಕು ಆಡಬೇಕು ಹಾಗೆ ಫಿನಿಶರ್ ರೋಲ್ನಲ್ಲಿ ಇವ್ರು ಇರಬೇಕು ಅನ್ನುವ ಚರ್ಚೆ ನಡೀತಾ ಇದೆ. ಅದರಲ್ಲಿ ಕೂಡ Rohit Sharma ಮತ್ತು ಮತ್ತೆ ರಾಹುಲ್ ದ್ರಾವಿಡ್ ತಲೆ ಕೆಡಿಸ್ಕೊಂಡಿದ್ದಾರೆ, ಯಾವ ರೀತಿಯಾಗಿ ಒಂದು ಪ್ಲೇಯಿಂಗ್ ಎಲೆವೆನ್ ಸೃಷ್ಟಿ ಮಾಡಬೇಕಂತ ತಲೆ ಕೆಡಿಸ್ಕೊಂಡಿದ್ದಾರೆ. ಆದರೂ ಕೂಡ ಇವಾಗ ಭಾರತ ತಂಡದಲ್ಲಿ ಪ್ಲೇಯಿಂಗ್ ಎಲೆವೆನ್ ಅಲ್ಲಿ ನೋಡಬೇಕಾದ್ರೆ ನಾವು ಮೊದಲಿಗೆ Rohit Sharma ಅಂತೂ ಇದ್ದೇ ಇರ್ತಾರೆ. ಇವರು ಓಪನರ್ ಆಗಿ ಆಡುವಂತ ಎಬಿಲಿಟಿ ಎಲ್ಲ ಇದೆ. ಇವರು ನಾಯಕರಾಗಿ ಓಪನಿಂಗ್ ಸ್ಥಾನ ಒಂದು ಒಳ್ಳೆ ಖಚಿತಪಡಿಸ್ಕೊಂಡಿದ್ದಾರೆ. ಆದ್ರೆ ಇವ್ರ ಜೊತೆಗೆ Virat ಕೊಹ್ಲಿ ಆಡ್ಬೇಕಾ ಅಥವಾ Jaiswal ಓಪನಿಂಗ್ ಮಾಡ್ಬೇಕಾ ಎಂಬುದು ಕೂಡ ನೀವೇ ಕಮೆಂಟ್ ಮಾಡ್ರಿ. ಹಾಗೇನೆ ಸ್ನೇಹಿತರೆ, ಇವಾಗ ಇವಾಗ ನೋಡ್ಬೋದು ನೀವು ಕೂಡ ಎಲ್ಲರೂ ಕೂಡ ಡೇಂಜರ್ ಇದ್ದಾರೆ. Jaiswal ಕೂಡ ಸಖತ್ತಾಗಿ ಆಡ್ತಾರೆ, Virat ಕೊಹ್ಲಿ ಅಂತೂ ಕೇಳ್ಬಿಟ್ರೆ I P L ಅಲ್ಲಿ ಸಖತ್ ಆಡಿದ್ದಾರೆ. ಇವಾಗ ನಮ್ಮ ಅಭಿಪ್ರಾಯದ ಪ್ರಕಾರ Virat ಕೊಹ್ಲಿ ಮತ್ತು Rohit Sharma ಅವರು ಓಪನಿಂಗ್ ಸ್ಥಾನ ಒಂದು ಫಿಲ್ಅಪ್ ಮಾಡ್ತಾರೆ, ಇವರೇ ಓಪನಿಂಗ್ ಆಡ್ತಾರೆ. ಯಾಕಂದ್ರೆ I P L ನಲ್ಲಿ ಕೂಡ ಭರ್ಜರಿಯಾಗಿ ಆಡಿದ್ದಾರೆ ನಮ್ಮ Virat, Rohit Sharma ಕೂಡ ಆಡಿದ್ದಾರೆ. ಹಾಗೆ ಈ ಓಪನಿಂಗ್ ಸ್ಥಾನದಲ್ಲಿ ಇವರೇ ಆಡ್ತಾರೆ. ಮೂರನೇ ಸ್ಥಾನದಲ್ಲಿ ಸೂರ್ಯಕುಮಾರ್ ಯಾದವ್ ಇದ್ದಾರೆ. ಸೂರ್ಯಕುಮಾರ್ ಯಾದವ್ ಅಂತೂ ಸಖತ್ತಾಗಿ ಆಡ್ತಾರೆ. ಎಬಿಲಿಟಿ ಎಲ್ಲಾ ಕಡೆ ಸಿಕ್ಸರ್ ಹೊಡೆಯುವಂತ ಎಬಿಲಿಟಿ ಅವರಿಗಿದೆ. ಮೂರನೇ ನಂಬರ್ಗೆ ಇವರು ಆಡೇ ಆಡ್ತಾರೆ ಅಂತ ಹೇಳ್ಬೋದಾಗಿದೆ. ಹಾಗೇನೆ ನಾಲ್ಕನೇ ಸ್ಥಾನದಲ್ಲಿ ಯಾರಿರ್ತಾರೆ ಅಂದ್ರೆ ಇಲ್ಲಿ ನೋಡಬಹುದು ಒಟ್ಟಾರೆ ಋಷಭ್ ಪಂತ್ ಅಂದ್ರೆ ಈ ನಾಲ್ಕು ಸ್ಥಾನ ಒಂದು ಸಂಜು ಸ್ಯಾಮ್ಸಂಗ್ ಮತ್ತು ಋಷಭ್ ಪಂತ್ ನಡುವೆ ಫೈಟ್ ನಡೀತಾ ಇದೆ. ಆದ್ರೂ ಕೂಡ ಇವಾಗ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆಗಿ ಋಷಭ್ ಪಂತ್ಗೆ ಒಂದು ಅವಕಾಶ ಕೊಡ್ತಾರೆ ಅಂತ ಹೇಳ್ಬೋದಾಗಿದೆ. ಇದೇ ಪ್ರಕಾರ ಸ್ಟೇಟ್ಮೆಂಟ್ ಕೂಡ ಬರ್ತಾ ಇದ್ದಾರೆ. ಇವಾಗ ಋಷಭ್ ಪಂತೆ ಆಡಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಸಂಜು ಸ್ಯಾಮ್ಸಂಗ್ ಅವರು ಅವರು ಕೂಡ ಸಖತ್ತಾಗಿ ಆಡ್ತಾರೆ. ಒಂದು ವೇಳೆ ಅಲ್ಲಿ ಓಪನಿಂಗ್ ಸ್ಥಾನದಲ್ಲಿ ಯಾರನ್ನ Jaiswal ಅನ್ನು ತೆಗೆದುಕೊಂಡ್ರೆ ಇಲ್ಲಿ ಕೀಪರ್ ಆಗಿ ಸಂಜು ಸ್ಯಾಮ್ಸಂಗ್ ಅವರು ಆಡಿಸ್ಬೇಕಂತ ಕೆಲವರು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಯಾರಿಗೆ ಆಡಿಸ್ಬೇಕು, ಇಲ್ಲಿ ಋಷಭ್ ಪಂತ್ ಆಡಿಸ್ಬೇಕಾ ಅಥವಾ ಸಂಜು ಸ್ಯಾಮ್ಸಂಗ್ ಆಡಿಸ್ಬೇಕೆಂಬುದು ಕೂಡ ಕಮೆಂಟ್ ಮಾಡ್ರಿ. ಯಾಕಂದ್ರೆ I P L ನಲ್ಲಿ ಪ್ಲೇ ಆಫ್ ವರೆಗೂ ಕರೆದುಕೊಂಡು ಬಂದ್ ಬಂದಿದ್ದಾರೆ ಇಲ್ಲಿ ಸಂಜು ಸ್ಯಾಮ್ಸಂಗ್ ಅವರು. ಹಾಗೇನೆ ಡಿ ಸಿ ಕಡೆಯಿಂದ ಸಖತ್ತಾಗಿ ಡೇಂಜರ್ ಆಗಿ ಕಡಿಮೆ ಎಸೆತಗಳಲ್ಲಿ ಅತಿ ಹೆಚ್ಚು ರನ್ ಮಾಡುವಂತ ಋಷಭ್ ಪಂತ್ ಕೂಡ ಒಂದು ಸಖತ್ತಾಗಿ ಆಡ್ತಾರೆ. ಬಿಗ್ ಸಿಕ್ಸರ್ ಹೊಡಿತಾರೆ, ಒಂದೇ ಕೈನಲ್ಲಿ ಸಿಕ್ಸರ್ ಹೊಡೆಯೋ ಎಬಿಲಿಟಿ ಅವರ ಹತ್ರ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾರನ್ನ ಆಡಿಸ್ಬೇಕೆಂಬುದು ಕೂಡ ಕಮೆಂಟ್ ಮಾಡ್ರಿ. ಹಾಗೇನೆ ಗೊಂದಲಮಯ ಆಗ್ತಾ ಇದೆ. ಹಾಗೇನೆ ಇಲ್ಲಿ ಒಟ್ಟಾರೆಗೆ ಹಾರ್ದಿಕ್ ಪಾಂಡ್ಯ ಇದ್ದೇ ಇರ್ತಾರೆ ಐದನೇ ಸ್ಥಾನಕ್ಕೆ. ಆರನೇ ಸ್ಥಾನಕ್ಕೆ ರವೀಂದ್ರ ಶಿವಮ್ ದುಬೆ ಇದ್ದಾರೆ. ಶಿವಮ್ ದುಬೆ ಮತ್ತು ಒಂದು ಫೈಟ್ ನಡೀತಾ ಇದೆ ಆಲ್ರೌಂಡರ್ ರೂಪದಲ್ಲಿ. ಶಿವಮ್ ದುಬೆ ಇಲ್ಲಿ ರಿಂಕು ಸಿಂಗ್ ಅವರನ್ನು ತೆಗೆದು ಹಾಕಿ ಇವಾಗ ಶಿವಮ್ ದುಬೆ ಅವರು ಇಟ್ಕೊಂಡಿದ್ದಾರೆ. ಇಲ್ಲಿ ಫಿನಿಶರ್ ರೋಲ್ ಆಗಿ ಇಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ನಿಭಾಯಿಸಬೇಕಾ ಅಥವಾ ಶಿವಮ್ ದುಬೆ ಅವರು ನಿಭಾಯಿಸಬೇಕೆಂಬುದು ಕೂಡ ಕಮೆಂಟ್ ಮಾಡ್ರಿ. ಯಾಕಂದ್ರೆ ಇವರಂತೂ ಸಖತ್ ಆಡ್ತಾರೆ. ಶಿವಮ್ ದುಬೆ ಕಳೆದ ಪಂದ್ಯದಲ್ಲಿ ಐದಾರು ಪಂದ್ಯದಲ್ಲಿ ಸಖತ್ತಾಗಿ ಎಂಬತ್ತು, ಎಪ್ಪತ್ತೈದು, ಅರವತ್ತೈದು ಹೊಡಿತಾ ಬಂದಿದ್ರು. ಆದ್ರೆ ಕೊನೆಯ ಸಂದರ್ಭಕ್ಕೆ ಬಂದಾಗ ನಾಲ್ಕು ಮೂರು ನಾಲ್ಕು ಪಂದ್ಯಗಳನ್ನು ಏನು ಆಡಿಲ್ಲ ಸ್ನೇಹಿತರೆ. ಶಿವಮ್ ದುಬೆ ಅವರು ಇವಾಗ ಫಾರ್ಮ್ ಕಳೆದುಕೊಂಡಿದ್ದಾರೆ ಅಂತ ಕೆಲವರು ಹೇಳ್ತಾರೆ. ಒಂದು ನಾಲ್ಕು ನಾಲ್ಕೈದು ಪಂದ್ಯ ಆಡಿದ್ರು ಏನು ಪರವಾಗಿಲ್ಲ. ಯಾಕಂದ್ರೆ ಸ್ಪಿನ್ನರ್ ದಾ ಸ್ಪಿನ್ನರ್ಗೆ ದಾಳಿ ಮಾಡುವ ಅವರು ಆಟಗಾರ ಅಂದ್ರೆ ಶಿವಮ್ ದುಬೆ ಇದ್ದಾರೆ.
ನಮ್ಮ ಅಭಿಪ್ರಾಯದ ಪ್ರಕಾರ ಫಿನಿಷಿಯಲ್ ರೋಲ್ ಇವರೇ ನಿಭಾಯಿಸಬೇಕು. ಯಾಕಂದ್ರೆ ಕೆಳಗಡೆ ಇಲ್ಲಿ ಜಡೇಜಾ ಕೂಡ ಆಡ್ತಾರೆ, ಕೆಳಗಡೆ ಸಖತ್ತಾಗಿ ಐದನೇ ನಂಬರ್ಗೆ ಆಡಬಹುದು, ಅವರು ಡೇಂಜರ್ ಆಗಿ ಆಡ್ತಾರೆ. ಹಾಗೇನೆ ಕೊನೆ ಏಳನೇ ಸ್ಥಾನಕ್ಕೆ ಇಲ್ಲಿ ಶಿವಮ್ ದುಬೆ ಇದ್ದಾರೆ, ಇವರು ಕೂಡ ಬಾಲಿಂಗ್ ಮಾಡುವ ಎಬಿಲಿಟಿ ಇದೆ ಇದ್ದಾರೆ. ಇವಾಗ ಒಟ್ಟಾರೆಯಾಗಿ ಮೂರು ಆಟಗಾರರನ್ನ ಆಲ್ರೌಂಡರ್ ಆಗಿ ನಮ್ಮ ಭಾರತ ತಂಡ ಕಣಕ್ಕೆ ಇಳಿಸ್ತಾ ಇದ್ದಾರೆ ಅಂತ ಸುದ್ದಿ ಕೂಡ ಬರ್ತಾ ಇದೆ. ಹಾಗೇನೆ ಬೌಲಿಂಗ್ ವಿಭಾಗದಲ್ಲಿ ನೋಡಬೇಕಾದ್ರೆ ಕುಲ್ದೀಪ್ ಯಾದವ್ ಇದ್ದಾರೆ. ಕುಲ್ದೀಪ್ ಯಾದವ್ ಬೆಸ್ಟ್ ಆಪ್ಷನ್ಸ್ ನಮ್ಮ ಭಾರತ ತಂಡಕ್ಕೆ. ಇಲ್ಲಿ ಚಹಾಲ್ ಕೂಡ ಇದ್ದಾರೆ, ಚಹಾಲ್ ಕೂಡ ಬಂದ್ರು ಬರ್ಬೋದು, ಆದ್ರೂ ಕೂಡ ಕುಲ್ದೀಪ್ ಯಾದವ್ ಸಖತ್ತಾಗಿ ಆಡ್ತಾರೆ. ಬೌಲಿಂಗ್ ವಿಭಾಗದಲ್ಲಿ ಸ್ಪೀಡ್ ಡಿಪಾರ್ಟ್ಮೆಂಟ್ ನಲ್ಲಿ ನೋಡಬೇಕಾದ್ರೆ ನಾವು ಇವಾಗ ಬುಮ್ರಾ ಇದ್ದಾರೆ, ಸಿರಾಜ್ ಇದ್ದಾರೆ, ಮತ್ತೆ ಅರ್ಷದೀಪ್ ಸಿಂಗ್ ಇದ್ದಾರೆ. ಈ ಮೂರು ಆಟಗಾರರಂತ ಆಡಿ ಆಡಿಸ್ತಾರೆ ಅಂತ ಹೇಳ್ಬೋದಾಗಿದೆ. ಪ್ಲೇಯಿಂಗ್ ಎಲೆವೆನ್ ಈ ಹನ್ನೊಂದು ಆಟಗಾರರನ್ನ ಆಡಿಸ್ತಾರೆ ಅಂತ ನಮ್ಮ ಅಭಿಪ್ರಾಯದ ಪ್ರಕಾರ ಇದೆ ಸ್ನೇಹಿತರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಇವಾಗ ಪ್ಲೇಯಿಂಗ್ ಎಲೆವೆನ್ ಅಲ್ಲಿ ಯಾರ್ಯಾರು ಆಡಿಸ್ಬೇಕೆಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.